ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Yuvapadukone. ಗೈಸ್, ಇವತ್ತು ನೋಡೋ ಪ್ರತಿಯೊಂದು ವಿಡಿಯೋ ಕೂಡ ತುಂಬ ಮಿಸ್ಟೀರಿಯಸ್ ಆಗಿರುತ್ತೆ. ಪ್ರತಿಯೊಂದು ವಿಡಿಯೋ ನೋಡಿದಾಗ ನಿಜವಾಗ್ಲೂ ನಮ್ಗೆ ಅದಕ್ಕೆ ಆನ್ಸರೇ ಸಿಗಲ್ಲ. ಆ ಥರ ವೀಡಿಯೋಸ್ ಇವತ್ತು ನೀವು ನೋಡೋದು. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ಕರೆಕ್ಟಾಗಿ ನೋಡಿ. ಮೊದಲನೇ ವಿಡಿಯೋ ಗೈಸ್, ಇವಾಗ ನೋಡಿದ್ರಲ್ಲ, ನನಗಂತೂ ಈ ಯಾವುದೇ ಕ್ಲಿಪ್ಸ್ಗೂ ನನ್ನ ಹತ್ರ ಆನ್ಸರ್ ಇಲ್ಲ. ಅದು ಏನಂತ ಹೇಳಬೇಕಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ತುಂಬ ಮಿಸ್ಟರೀಸ್ ಅಂತ ಅನ್ನಿಸ್ತು. ಇವಾಗ ನೀವು ನೋಡೋ ವಿಡಿಯೋ ಇದು ಮೇ ಬಿ ಚೀನಾದಲ್ಲೇ ನಡೆದಿರೋದು ಅನಿಸುತ್ತೆ. ಒಂದು ಪಾರ್ಕಲ್ಲಿ ಇಬ್ಬರು ಲೇಡಿ ಪಕ್ಕ ಪಕ್ಕದಲ್ಲಿನೇ ಎಕ್ಸಸೈಸನ್ನು ಮಾಡ್ತಾ ಇರ್ತಾರೆ. ಆದರೆ ಅಲ್ಲಿ ಪಕ್ಕದಲ್ಲಿರೋ ಒಬ್ಬರು ಲೇಡಿನೋ ಹುಡುಗಿನೋ ಗೊತ್ತಿಲ್ಲ, ಸೊ ಮೇ ಬಿ ಲೇಡಿನೇ ಅನಿಸುತ್ತೆ. ಸೊ ಅವರು ಎಕ್ಸಸೈಸ್ ಮಾಡೋ ಸ್ಪೀಡನ್ನು ನೋಡಿ ಪಕ್ಕದಲ್ಲಿರೋ ಆ ಒಬ್ಬಳು ಲೇಡಿ ತುಂಬ ಭಯಪಟ್ಟು ಅಲ್ಲಿಂದ ಓಡ್ ಹೋಗ್ತಾರೆ. ನಿಜಕ್ಕೂ ಸ್ಕೇರಿ ಆಗಿತ್ತು. ಅದು ಅಲ್ಲದೆ ಉಳಿದ ಎಲ್ಲ ಎಕ್ಸಸೈಸ್ ಇಕ್ವಿಪ್ಮೆಂಟ್ನ ನೀವು ಗಮನಿಸ್ಬೋದು, ಎಲ್ಲನೂ ಅದ್ರ ಪಾಡಿಗೆ ಅದೇ ಕೂಡ ಮೂಮೆಂಟನ್ನು ಮಾಡ್ತಾನೇ ಇದೆ. ಸೊ ಈ ಥರ ಪಾರ್ಕ್ಗಳಲ್ಲೆಲ್ಲ ರಿಯಲ್ ಆಗಿ ನಡೀತಾ ಇದೆ ಅಂದರೆ ನಿಜವಾಗ್ಲೂ ಇನ್ಮೇಲೆ ಯಾರೂ ಪಾರ್ಕ್ಗೆ ಸಂಜೆ ಹೊತ್ತು ಎಕ್ಸಸೈಸ್ ಮಾಡೋಕ್ಕೆ ಹೋಗಲ್ಲ ಗುರು. ನಿಜವಾಗ್ಲೂ ಇದು ರಿಯಲ್ ಅಂತ ಆಗಿದರೆ ನಿಜಕ್ಕೂ ಇದು ಭಯಪಡುವಂಥನೇ ವಿಷಯ ಆಗಿರುತ್ತೆ. ಸೊ ದಯವಿಟ್ಟು ಆ ಫುಲ್ ವೀಡಿಯೋನ ನೀವು ನೋಡ್ಕೊಂಬನ್ನಿ.
ಸೊ ಇವಾಗ ನೀವು ನೋಡ್ತಾ ಇರೋದು ಅದು ಬೋರ್ವೆಲ್, ಓಕೆನಾ? ಸೊ ಅದು ತನ್ನ ಪಾಡಿಗೆ ತಾನೇ ಮೂಮೆಂಟನ್ನು ಮಾಡ್ತಾ ಇದೆ. ಸ್ವಲ್ಪ ಹೊತ್ತು ಅಲ್ಲಿ ಯಾರೋ ನಿಂತು ಏನೋ ಮಾಡ್ತಾ ಇರೋ ಥರ ತೋರಿಸುತ್ತೆ. ಅದು ಆದಮೇಲೆ ಅದ್ರ ಪಾಡಿಗೆ ಅದು ಒಂದೇ ಮೂಮೆಂಟನ್ನು ಕೊಡ್ತಾ ಇದೆ. ನಿಜಕ್ಕೂ ಇದನ್ನ ಮಿಸ್ಟರೀಸ್ ಅಂತ ಅನ್ಬೇಕೋ ಅಥವಾ ದೆವ್ವನೇ ಆ ಥರ ಮಾಡ್ತಾ ಇದೆ ಅನ್ಬೇಕು, ನನಗೆ ಅರ್ಥ ಆಗ್ತಾ ಇಲ್ಲ. ನಿಮಗೇನು ಅನಿಸ್ತಾ ಇದೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಗೈಸ್, ಈ ವಿಡಿಯೋನ ಕರೆಕ್ಟಾಗಿ ನೋಡಿ ನೀವು. ಅಲ್ಲಿ ಒಬ್ಬ ವೆಯ್ಟರ್, ಅದೊಂದು ರೆಸ್ಟೋರೆಂಟ್ ಆಗಿರುತ್ತೆ. ಆ ವೆಯ್ಟರ್ ಎಲ್ಲ ಚೇರ್ಗಳನ್ನು ಸರಿ ಮಾಡ್ತಾ ಹಾಗೆ ಮುಂದಕ್ಕೆ ಬರ್ತಾರೆ. ಮುಂದಕ್ಕೆ ಬರ್ತಾ ಇದ್ದಾಗೆ ಹಾಗೆ ಕೆಳಗಡೆ ನೋಡ್ತಾರೆ, ಏನೋ ಒಂದು ವಸ್ತು ಬಿದ್ದಿದೆ. ಸೊ ಅದನ್ನು ಸರಿ ಮಾಡಿ ಇಡೋದಕ್ಕೆ ಅಂತ ಕೆಳಗಡೆ ಬಗ್ಗಿ ಅದನ್ನು ಎತ್ತೋಕಂತ ಹೋಗ್ತಾರೆ. ಆ ಸಮಯದಲ್ಲಿ ಅವ್ರನ್ನ ಹಾಗೆ ಹಿಂದಕ್ಕೆ ಒಂದು ಶಕ್ತಿ ಎಳ್ಕೊಂಡು ಹೋಗುತ್ತೆ. ಅದು ಯಾವ ಶಕ್ತಿ ಅಂತಲೇ ಗೊತ್ತಿಲ್ಲ, ದೈವ ಶಕ್ತಿನೋ ದೆವ್ವ ಶಕ್ತಿನೋ ನೀವೇ ಹೇಳಬೇಕು. ನಿಜವಾಗ್ಲೂ ಈ ಥರ ಘಟನೆ ರಿಯಲ್ ಆಗಿ ನಡೀತು ಅಂದರೆ, ಸೊ ನನ್ನ ಪ್ರಕಾರ ಅದಂತೂ ಸ್ಕ್ರಿಪ್ಟೆಡ್ ಅಂತ ಅನಿಸಿಲ್ಲ. ಆ ಒಂದು ಫೋರ್ಸಲ್ಲಿ, ಆ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಆತನ ಕಾಲನ್ನು ಹಿಡ್ಕೊಂಡು ಹಿಂದಕ್ಕೆ ಎಳ್ಕೊಂಡು ಹೋಗುತ್ತೆ. ಸೊ ನಿಜವಾಗ್ಲೂ ಇದು ಸ್ಕೇರಿ ಅನ್ನಿಸ್ತು ಗೈಸ್. ನಿಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಈಗ ನೀವು ನೋಡ್ತಾ ಇರೋದು ಹೌದು, ಆ ಹುಡುಗಿಯ ಅಪ್ಪ ಅನಿಸುತ್ತೆ, ವೀಡಿಯೋ ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಸೊ ಅಲ್ಲಿ ಮಗು ಕೂತ್ಕೊಂಡಿರುತ್ತೆ ತುಂಬ ಸೈಲೆಂಟಾಗಿ. ಅವಳ ತಲೆ ಹತ್ರ ಎರಡು ಕೈ ಬರೋ ಥರ ಅಲ್ಲಿ ಕಾಣಿಸುತ್ತೆ. ಸೊ ನನ್ನ ಪ್ರಕಾರ ಇದು ಫೇಕ್ ಅನಿಸುತ್ತೆ, ಇದು ಸ್ಕ್ರಿಪ್ಟೆಡ್ ಇರ್ಬೋದು ಅಂತ ನನ್ನ ಅಭಿಪ್ರಾಯ. ಬಟ್ ನೋಡೋದಕ್ಕೆ ಸ್ವಲ್ಪ ಭಯ ಆಗಿರೋ ಥರನೇ ಇದೆ. ಸೊ ನಿಮಗೇನನ್ನಿಸ್ತು ತಿಳಿಸಿ. ಇವಾಗ ನೋಡೋ ವಿಡಿಯೋ ಮಾತ್ರ ಸಖತ್ ಥ್ರಿಲ್ ಆಗಿರುತ್ತೆ. ನಿಜವಾಗ್ಲೂ ಇಲ್ಲಿ ಯಾವ ಸ್ಕ್ರಿಪ್ಟೆಡ್ ಕೂಡ ಇದರಲ್ಲಿ ಇರೋದಕ್ಕೆ ಚಾನ್ಸೇ ಇಲ್ಲ ಅಂತ ನಾನು ಹೇಳ್ತೀನಿ. ನಿಜವಾಗ್ಲೂ ಆ ವಿಡಿಯೋನ ನೋಡಿ.
ಎಸ್, ಇವಾಗ ನೀವು ನೋಡ್ತಾ ಇರೋದೇ ಕರೆಕ್ಟ್. ಅವಳು ಬೋಲ್ ಪಾಸ್ ಮಾಡಬೇಕಾದ್ರೆ ಅಲ್ಲಿ ಯಾರೂ ಕೂಡ ಇರಲ್ಲ. ಬೋಲ್ ಅಲ್ಲಿಗೆ ಏನು ಡ್ರಾಪ್ ಆಗುತ್ತೆ ಅನ್ನೋ ಅಷ್ಟಕ್ಕೆ ಅಲ್ಲಿ ಒಬ್ಬ ಹುಡುಗ ಅದನ್ನ ಕ್ಯಾಚ್ ಮಾಡ್ತಾನೆ. ಅವನು ಆ ಒಂದು ಕ್ಷಣಕ್ಕೆ ಎಲ್ಲಿದ್ದ, ಆ ಒಂದು ಕ್ಷಣಕ್ಕೆ ಎಲ್ಲಿಂದ ಬಂದ? ಈ ಕ್ವಶನ್ಗೆ ನನ್ನ ಹತ್ರ ಆನ್ಸರ್ ಇಲ್ಲ. ಬಟ್ ಇದು ಸ್ಕ್ರಿಪ್ಟೆಡ್ ಆಗಿರೋದಕ್ಕೆ ಚಾನ್ಸೇ ಇಲ್ಲ ಅಂತ ನಾನು ಹೇಳ್ತೀನಿ. ಸೊ ನಮ್ಮ ಅಕ್ಕಪಕ್ಕದಲ್ಲೇ ಈ ಥರ ಎಲ್ಲ ನಡೀತಾ ಇದ್ರೆ ಹೆಂಗೆ ಗಾಯ್ಸ್? ಇವಾಗ ನೀವು ವೀಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಜೊತೆ ಪಕ್ಕದಲ್ಲಿ ನಿಮಗೆ ಕಾಣಿಸದೇ ಇರೋ ಶಕ್ತಿಯು ಕೂಡ ನಿಮ್ಮ ಜೊತೆ ವೀಡಿಯೋ ನೋಡ್ತಾ ಇರ್ಬೋದು, ಯಾರಿಗೆ ಗೊತ್ತು? ಸುಮ್ಮನೆ ಹೇಳಿದೆ, ಭಯ ಪಡಬೇಡಿ. ಸೊ ಇರ್ಬೋದು ಗೈಸ್, ಹೇಳೋಕ್ಕಾಗಲ್ಲ. ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ನನ್ನ ಪಕ್ಕದಲ್ಲೂ ಯಾರೋ ನಿಂತಿರ್ಬೋದು. ಸೊ ನಾನು ಮಾಡೋದೇ ಮಿಡ್ ನೈಟಲ್ಲಿ, ವೀಡಿಯೋನ ಮಿಡ್ ನೈಟಲ್ಲಿನೇ ರೆಕಾರ್ಡ್ ಮಾಡ್ತೀನಿ. ಸೊ ಹೇಳೋಕ್ಕಾಗಲ್ಲ, ಅಕ್ಕಪಕ್ಕದಲ್ಲಿ ಯಾರಿದ್ದರೂ ಇರ್ಬೋದು. ಸೊ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಇವೆಲ್ಲ ಕ್ಯಾಮ್ರಾಗಳಿಗೆ ಕ್ಯಾಪ್ಚರ್ ಆಗಿದೆ. ಸೊ ಇದನ್ನು ನಾವು ನೋಡಿ ನಿಮಗೆ ನಾನು ತಿಳಿಸುವಂತಹ ಒಂದು ಮಾರ್ಗ ನನಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ದಯವಿಟ್ಟು ನೆಕ್ಸ್ಟ್ ಕ್ಲಿಪ್ಪನ್ನು ನೋಡಿ. ಈ ವಿಡಿಯೋನೂ ನೋಡಿ, ತುಂಬ ತುಂಬ ನನಗೆ ತಲೆಗೆ ಹುಳ ಬಿಟ್ಟಿರುವಂಥ ವಿಡಿಯೋ ಕೂಡ ಇದು. ಸೊ ರನ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಕಾಣಿಸೋದು ನಿಮಗೆ ಇಬ್ಬರು. ಸೊ ಸಡನ್ನಾಗಿ ಒಬ್ಬರು ಅಲ್ಲಿ ಬಂದುಬಿಡ್ತಾರೆ. ನಿಜಕ್ಕೂ ಈ ಒಂದು ವೀಡಿಯೋಸ್ಗೆ ನನ್ನ ಹತ್ರ ಆನ್ಸರೇ ಇಲ್ಲ ಗೈಸ್. ಇದನ್ನ ಸ್ಕ್ರಿಪ್ಟೆಡ್ ಅಂತ ನಂಗೆ ಹೇಗೆ ಹೇಳಲಿ ಅಂತಲೂ ಗೊತ್ತಾಗ್ತಾ ಇಲ್ಲ. ಸೊ ಸ್ಕ್ರಿಪ್ಟೆಡ್ ಅನ್ನೋದಕ್ಕೆ ಇದು ಚಾನ್ಸೇ ಇಲ್ಲ ಗೈಸ್. ಸೊ ಸೀರಿಯಸ್ ಆಗಿ ಇದು ಥ್ರಿಲ್ ಆಗಿತ್ತು ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಅಭಿಪ್ರಾಯನ ನನಗೆ ತಿಳಿಸಿ. ಈ ವಿಡಿಯೋ ಯಾವುದೋ ಹಾಸ್ಪಿಟ್ಲೇ ಅಂತ ಅನ್ಸುತ್ತದು. ಸೊ ಆ ಹಾಸ್ಪಿಟ್ಲಲ್ಲಿ ಆ ಒಂದು ಪೇಷಂಟ್ ಆ ರೇಂಜಿಗೆ ತನ್ನ ಬಾಡಿನ ಬೆಡ್ಡಿಗೆ ಬಡ್ಕೊತಾ ಇದ್ದಾನೆ. ಸೊ ಅಕ್ಕಪಕ್ಕ ಕೂಡ ನೀವು ನೋಡ್ಬೋದು, ಅಲ್ಲಿದ್ದಾರೆ. ಸೊ ನರ್ಸ್ಗಳಿದ್ದಾರೆ, ಅವ್ರು ಯಾರು ಕೂಡ ಕೇರೆ ಅಂತ ಇಲ್ಲ. ಪಕ್ಕದಲ್ಲೇ ಆ ರೇಂಜಿಗೆ ಒಬ್ಬ ಪೇಷಂಟ್ ಬಡ್ಕೊತಾ ಇದ್ದಾನೆ. ನಿಜವಾಗ್ಲೂ ಇದು ಸ್ಕೇರಿ ಅಂತ ಹೇಳಲ್ಲ ಅಥವಾ ಅವ್ರಿಗೇನೋ ಟ್ರಬಲ್ ಆಗ್ತಾ ಇದೆ, ಸೊ ಅವ್ರು ಯಾರೂ ಕೂಡ ಕೇರ್ ಮಾಡ್ತಾ ಇಲ್ಲ ಅಂತ ಹೇಳಲ್ಲ, ಅರ್ಥ ಆಗ್ತಾ ಇಲ್ಲ. ಈ ಥರ ಎಲ್ಲ ನಡೆದ್ರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ ಗಾಯ್ಸ್. ಸೊ ಈಗ ನೀವು ನೋಡ್ತಾ ಇರೋದು ಒಂದು ಮಗು ತನ್ನ ಎದುರುಗಡೆ ಯಾರೋ ಜೊತೆ ಫೈಟ್ ಮಾಡ್ತಾ ಇದೆ. ಬಟ್ ಅವಳ ಕಣ್ಣಿಗೆ ಅದು ಕಾಣಿಸ್ತಾ ಇದೆಯೋ ಅಥವಾ ನಮ್ಮ ಕಣ್ಣಿಗೆ ಅದು ಕಾಣಿಸ್ತಾ ಇಲ್ವೋ ಗೊತ್ತಾಗ್ತಾ ಇಲ್ಲ. ಬಟ್ ಅವಳು ಒಬ್ಬರ ಜೊತೆ ಫೈಟ್ ಮಾಡೋ ಥರನೇ ಇದೆ, ನಮಗದು ಕಾಣಿಸ್ತಾ ಇಲ್ಲ. ನಿಜವಾಗ್ಲೂ ಈ ಒಂದು ವಿಡಿಯೋ ನೋಡಿದಾಗ ತುಂಬ ಮ್ಯಾಜಿಕ್ ಅಂತಲೇ ಅನ್ನಿಸ್ತು. ಆ ಮಗು ಯಾರ ಜೊತೆ ಫೈಟ್ ಮಾಡ್ತಾ ಇದೆ, ಯಾರ ಜೊತೆ ಮಾತಾಡ್ತಾ ಇದೆ ಅನ್ನೋದೇ ನನಗೆ ಅರ್ಥ ಆಗಿಲ್ಲ. ಸೊ ನಿಮಗೇನಾದರೂ ಆನ್ಸರ್ಸ್ಗಳು ಸಿಕ್ಕಿದ್ರೆ ಅಥವಾ ನಿಮ್ಮ ಮನಸ್ಸಿಗೆ ಏನು ಅನ್ನಿಸ್ತು ಅನ್ನೋದು ದಯವಿಟ್ಟು ನಮಗೂ ತಿಳಿಸಿ, ಕಾಮೆಂಟ್ ಮಾಡಿ. ಸೊ ಇವತ್ತು ನೀವು ನೋಡಿರೋ ವೀಡಿಯೋಸ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ನಿಮ್ಮ Yuvapadukone. Thank you, thank you so much.